ಸ್ನೇಹಿತರೆ, welcome to A J Tech Kannada YouTube channel. ಈ ವಿಡಿಯೋದ ಮಾಹಿತಿ ಏನಂದರೆ, ಆಧಾರ್ ಕಾರ್ಡ್ಗೆ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡಬೇಕು ಅಂತ ಹೇಳಿ ಕಳೆದ ಒಂದೂವರೆ ವರ್ಷಗಳಿಂದಲೂ ಕೂಡ ಒಂದು ನೋಟಿಫಿಕೇಷನ್ ಬರ್ತಾ ಇದೆ. ಅದು ಪ್ರತಿ ಮೂರು ತಿಂಗಳಿಗೊಂದ್ಸರಿ ಎಕ್ಸ್ಟೆಂಡ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಇವಾಗ ಇದೇ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕಿನಂದು ಇದಕ್ಕೆ ಕೊನೆ ದಿನಾಂಕ ಅಂತ ಗುರ್ತು ಮಾಡಿದ್ದಾರೆ. ಅದರೊಳಗೆ ನೀವು ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಮುಂದೆ ನೀವು ಹಣ ಕೊಟ್ಟು ಮಾಡಿಸ್ಕೋಬೇಕಾಗತ್ತೆ. ಅದು ಕೂಡ ಕ್ಯೂವಲ್ಲಿ ನಿಂತು ಮಾಡಿಸ್ಕೋಬೇಕಾಗತ್ತೆ. ನಾನು ಹೇಳೋ ರೀತಿ ನೀವು ನೀವು ಫಾಲೋಅಪ್ ಮಾಡಿದ್ರೆ ಖಂಡಿತವಾಗೂ ನೀವು ಮನೆಯಲ್ಲೇ ಕೂತು ಮೊಬೈಲ್ ಮುಖಾಂತರ ಅಪ್ಡೇಟ್ನ ಮಾಡ್ಕೋಬೋದು. ಅದು ಕೂಡ ಫ್ರೀ ಆಫ್ ಕಾಸ್ಟ್ನಲ್ಲಿ ನೀವು ಅಪ್ಡೇಟ್ನ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ಪು ತೋರಿಸ್ಕೊಡ್ತಾ ಇದ್ದೀನಿ. ನೀವು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಸಾಧ್ಯವಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಬನ್ನಿ ವಿಡಿಯೋನ ಮುಂದುವರ್ಸೋಣ. ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಅಲ್ಲಿ my Aadhaar dot U I D I dot G O V dot in ಅಂತ ಟೈಪ್ ಮಾಡಿದ್ರೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸ್ಟಾರ್ಟಿಂಗ್ಗೆ ಲಾಗಿನ್ ಅಂತ ಕಾಣ್ತಿದೆ ನೋಡಿ, ಈ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಒಂದು ನೆಕ್ಸ್ಟ್ ಆಪ್ಷನ್ ಬರುತ್ತೆ. ಅಲ್ಲಿ ನಿಮ್ಮ ಆಧಾರ್ ನಂಬರು, ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಸ ಹಾಕಿ ನೀವು login with O T P ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕಿ ನೀವು ಲಾಗಿನ್ ಮಾಡ್ಕೋಬೇಕಾಗತ್ತೆ. ಲಾಗಿನ್ ಮಾಡ್ಕೊಂಡಿದ ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ತುಂಬ ಆಪ್ಷನ್ಗಳಿದೆ. ನೀವು ಇಲ್ಲಿ ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡ್ಕೋಬೋದು, ಅಡ್ರೆಸ್ ಅಪ್ಡೇಟ್ ಮಾಡ್ಬೋದು, ಹಾಗೆ P V C card book ಮಾಡ್ಬೋದು, ಬ್ಯಾಂಕಿಂಗ್ ಬಗ್ಗೆ ನೀವು ತಿಳ್ಕೊಬೋದು. ನಾವೀಗ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡ್ತಿರೋದ್ರಿಂದ ನಾವು ಡಾಕ್ಯುಮೆಂಟ್ ಅಪ್ಡೇಟ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಕ್ಲಿಯರ್ ಕಟ್ಟಾಗಿ ಕೆಲವು ರಿಸ್ಟ್ರಿಕ್ಷನ್ ಓದ್ಕೋಬೋದು. P O I P O A proof of identification and proof of address ಅಂತ ಎರಡು ದಾಖಲಾತಿನ ಅಪ್ಲೋಡ್ ಮಾಡಬೇಕು ಅಂತ ಹೇಳುತ್ತೆ. ನೀವು ನೆಕ್ಸ್ಟ್ ಅಂತ ಮಾಡಿ. ಇಲ್ಲಿ ನೀವು P O I P O A ಎರಡು ದಾಖಲಾತಿನ ಅಪ್ಲೋಡ್ ಮಾಡಿದ್ರೆ ಸಾಕು, ನಿಮ್ಮದು ಅಪ್ಡೇಟ್ ಆಗುತ್ತೆ ಅಂತ ಈ ರೀತಿ ಒಂದು ನೆಕ್ಸ್ಟ್ ಪೇಜ್ ಬರುತ್ತೆ. ಇದನ್ನು ಕೂಡ ನೀವು ನೆಕ್ಸ್ಟ್ ಅಂತ ಮಾಡಿ. ತದನಂತರ ಇಲ್ಲಿ please verify your demographic details ಅಂತ ಬರುತ್ತೆ. ಇಲ್ಲಿ ನಿಮ್ಮ ಹೆಸರು, ಹಾಗೆಯೇ ಮೇಲು ಫಿಮೇಲು, ಹಾಗೆ ನಿಮ್ಮ ಡೇಟ್ ಆಫ್ ಬರ್ತು, ಹಾಗೆ ನಿಮ್ಮ ಅಡ್ರೆಸ್ಸು ಎಲ್ಲ ಕೂಡ ಶೋ ಆಗುತ್ತೆ. ಎಲ್ಲ ಕರೆಕ್ಟಾಗಿತ್ತು ಅಂದರೆ I agree ಅಂತ ಹೇಳಿ ವೆರಿಫೈ ಅಗ್ರಿ ಅಂತ ಮಾಡಿ. ಇಲ್ಲಿ ಅದಕ್ಕಿಂತ ಮೊದಲು ನಿಮ್ಮ ಹೆಸರು, ನಿಮ್ಮ ಜೆಂಡರು, ಡೇಟ್ ಆಫ್ ಬರ್ತ್ ಕರೆಕ್ಟಾಗಿ ಇರಬೇಕಾಗ್ತದೆ. ನೀವು ಅಪ್ಲೋಡ್ ಮಾಡ್ತಕ್ಕಂಥ ದಾಖಲಾತಿ ಅದಿಲ್ಲ ಅಂದರೆ ರಿಜೆಕ್ಟ್ ಆಗುತ್ತೆ ಅಂತ ಕೊಡ್ತಾ ಇದೆ. ಅದನ್ನು ಓದ್ಕೊಂಡು ಒಂದ್ಸರಿ ನೆಕ್ಸ್ಟ್ ಅಂತ ಮಾಡಿ. ತದನಂತರ ಗೈಡ್ಲೈನ್ಸ್ ಫಾರ್ ಅಪ್ಲೋಡಿಂಗ್ ಡಾಕ್ಯುಮೆಂಟ್ಸ್ ಅಂತ ಬರುತ್ತೆ. ಇಲ್ಲಿ ಡಾಕ್ಯುಮೆಂಟ್ಸು ಎರಡು ಎಮ್ ಬಿ ಬಿಲೋ ಎರಡು ಎಮ್ ಬಿ ಒಳಗಿರಬೇಕಾಗತ್ತೆ. ನಂತರ J P G, P N G, P D F ಅಲ್ಲಿ ಇರಬೇಕಾಗತ್ತೆ. ಫಸ್ಟು ನಾವು P O I proof of identification select ಮಾಡ್ಕೋತೀನಿ. ನಾನು ಪಾನ್ ಕಾರ್ಡ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಲ್ಲಿ ತುಂಬ ಆಪ್ಷನ್ಗಳಿದೆ, ನಿಮ್ಮ ಹತ್ರ ಯಾವುದಿದೆ ಅದನ್ನು ಚೂಸ್ ಮಾಡ್ಕೊಳ್ಳಿ. ನಾನಿವಾಗ ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಫೈಲ್ನ ನಾನು ಚೂಸ್ ಫೈಲ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಂತರ ಫೈಲ್ ಚೂಸ್ ಮಾಡ್ಕೊಂಡಿದ ನಂತರ ನಿಮ್ಗೆ ಇಲ್ಲಿ ಹಂಡ್ರೆಡ್ ಅಂತ ಬರಬೇಕಾಗತ್ತೆ. ಈ ರೀತಿ ಬಂತು ಅಂದರೆ ನಿಮ್ಗೆ ಸಕ್ಸಸ್ಫುಲ್ ಆಗಿದೆ ಅಂತ. ನಂತರ ಕೆಳಗಡೆ ಪಿ ಒ ಎ ಅಡ್ರೆಸ್ ಪ್ರೂಫ್ಗೆ ನಾನು ಬ್ಯಾಂಕ್ ಪಾಸ್ಬುಕ್ನ ನಾನು ಚೂಸ್ ಮಾಡ್ಕೋತಾ ಇದ್ದೀನಿ. ಏನಕ್ಕೆ ಇಲ್ಲಿ ತುಂಬ ಲೈಟ್ ಬಿಲ್ಲು ಮತ್ತು ವಾಟರ್ ಬಿಲ್ಲು ಮತ್ತು ನಿಮ್ಮದು ಏನಾದರೂ ಈ ಥರ ಪಾಸ್ಪೋರ್ಟ್ ಏನಾದ್ರು ಇದ್ದರೂ ಅದು ಚೂಸ್ ಮಾಡ್ಕೋಬೋದು. ನಾನು ಬ್ಯಾಂಕ್ ಪಾಸ್ಬುಕ್ ಚೂಸ್ ಮಾಡ್ಕೋತಾ ಇದ್ದೀನಿ. ಅದು ಕೂಡ ಫೋಟೋಗ್ರಫಿ ವಿತ್ ಬ್ಯಾಂಕ್ ಪಾಸ್ಬುಕ್ ಅಂತ ಇದೆ. ಆ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡ್ರೆ ಅದು ಅದನ್ನು ಕೂಡ ನಾನು ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ, ಪಿ ಡಿ ಎಫ್ ಕನ್ವರ್ಟ್ ಮಾಡಿ ಆ ಫೈಲ್ನು ಕೂಡ ನಾನು ಚೂಸ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ಅಂತ ಈ ರೀತಿ ಆಗಬೇಕು. ನಂತರ ಅಗ್ರಿ ಬಾಕ್ಸ್ನ ಟಿಕ್ ಮಾಡಿ ನೆಕ್ಸ್ಟ್ ಅಂತ ಮಾಡಿದ್ರೆ please confirm your demography details in the document exactly match ಅಂತ ಬರುತ್ತೆ. ಅದು ಅಗ್ರಿ ಅಂತ ಮಾಡಿ.
ಓಕೆ ಅಂತ ಮಾಡಿದ್ರೆ ಇದು ನೆಕ್ಸ್ಟ್ ತೋರಿಸುತ್ತೆ, Dear residents free of cost ಅಂತ ಬರುತ್ತೆ. ಓಕೆ ಅಂತ ಮಾಡಿ ನೆಕ್ಸ್ಟ್ ಅಂತ ಮಾಡಿದ್ರೆ ಸ್ವಲ್ಪ ವೆಯ್ಟ್ ಮಾಡಿ, ಲೋಡ್ ತಗೋತಾ ಇದೆ. ತದನಂತರ ಇದು ಒಂದು ಫಿಫ್ಟೀನ್ ಸೆಕೆಂಡ್ ಒಳಗೆ ನಿಮಗೆ ಇಲ್ಲಿ ಅಪ್ರೂವಲ್, ನೀವು ಅಪ್ಡೇಟ್ ಮಾಡಿದ ದಾಖಲಾತಿ ಕರೆಕ್ಟಾಗಿತ್ತು ಅಂದರೆ ರೈಟ್ ಮಾರ್ಕ್ ಬರುತ್ತೆ. ನಂತರ ಅಕ್ನಾಲೆಜ್ಮೆಂಟ್ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಕೇಳುತ್ತೆ. ಅಲ್ಲಿ ನೀವು ಸ್ಟೇಟಸ್ನು ಕೂಡ ನೋಡ್ಬೋದು, ಸಕ್ಸಸ್ ಅಂತ ಆಗಿದೆ. ಅಲ್ಲಿ ಅಮೌಂಟ್ ಡೀಟೇಲ್ಸಲ್ಲಿ ಫ್ರೀ ಆಫ್ ಕಾಸ್ಟು ಮತ್ತು ನೀವು ಯಾವ ಡೇಟಲ್ಲಿ ಮಾಡಿದ್ರಿ ಆ ಡೀಟೇಲ್ಸು ಕೂಡ ಇಲ್ಲಿ ಶೋ ಆಗುತ್ತೆ. ನೀವು ಅಲ್ಲಿ ಡೌನ್ಲೋಡ್ ಅಕ್ನಾಲೆಜ್ಮೆಂಟ್ ಅಂತ ಮಾಡಿದ ನಂತರ ನಿಮ್ಗೆ ಈ ರೀತಿ ಒಂದು ಅಕ್ನಾಲೆಜ್ಮೆಂಟ್ ಸ್ಲಿಪ್ಪು ಡೌನ್ಲೋಡ್ ಆಗುತ್ತೆ. ಇಲ್ಲಿ ಎಸ್ ಆರ್ ನಂಬರು ಹಾಗೆ ನಿಮ್ಮ ಆಧಾರ್ ನಂಬರು, ನೀವು ಏನು ಅಪ್ಡೇಟ್ ಮಾಡಿದ್ರಿ ಎಲ್ಲ ಡೀಟೇಲ್ಸು ಶೋ ಆಗುತ್ತೆ. ನೀವು ಇದನ್ನು ಮುಂದೆ ಫ್ಯೂಚರಲ್ಲಿ ಅಪ್ಡೇಟ್ ಆಗಿದೆ ಇಲ್ವಾ ಅಂತ ಚೆಕ್ ಮಾಡ್ಕೋಬೋದು. ಸ್ನೇಹಿತರೆ, ಈ ರೀತಿ ಈಸಿಯಾಗಿ ನೀವು ಮನೆಯಲ್ಲೇ ಕೂತು ಕೂಡ ನಿಮ್ಮ ಆಧಾರ್ ಡಾಕ್ಯುಮೆಂಟ್ ಅಪ್ಡೇಟ್ನ ಮಾಡ್ಬೋದು. ಯಾವ ಯಾವುದೇ ಸೈಬರ್ ಕೇಂದ್ರಕ್ಕೆ ಹೋಗ್ದೇ ಫ್ರೀ ಆಫ್ ಕಾಸ್ಟಲ್ಲಿ ಮಾಡ್ಕೋಬೋದು. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ.